ಶಿಕ್ಷಣ ಇಲಾಖೆ ವತಿಯಿಂದ HD ಕೋಟೆ ಮತ್ತು ಸರಗೂರು ತಾಲೂಕಿನ ಶಿಕ್ಷಕರು ಸೇರಿ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಿದರು. HD ಕೋಟೆ ಪಟ್ಟಣದ ಜೂನಿಯರ್ ಕಾಲೇಜ್ ಮೈದಾನದಿಂದ ಬೆಳ್ಳಿ ರಥದ ಮೂಲಕ ಮೆರವಣಿಗೆ ಹೊರಟು ಕನಕ ಭವನದಲ್ಲಿ ಸಮಾವೇಶಗೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕರಾದ ಶ್ರೀ ಅನಿಲ್ ಚಿಕ್ಕಮಾದು ಅವರು ಶಿಕ್ಷಕ ವೃತ್ತಿಯ ಪವಿತ್ರತೆಯನ್ನು ಕೊಂಡಾಡಿದರು. ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದದ್ದು. ಯಾಕೆಂದರೆ ಇವತ್ತು ಜಗತ್ತಿನ ಯಾವುದರೊಂದರಲ್ಲಿ ಸಾಧನೆ ಮಾಡಿದರೂ ಅದರ ಮೂಲ ಶಿಕ್ಷಣ ಶಿಕ್ಷಣವೇ. ಎಲ್ಲ ಸಾಧನೆಗಳ ಮೂಲ. ಇಂದು ಪ್ರಧಾನಿಯಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಯವರೆಗೆ ಎಲ್ಲರ ಯಶಸ್ಸಿಗೆ ಶಿಕ್ಷಣವೇ ಕಾರಣ. ನಾನು ಶಾಸಕನಾಗಿರುವುದಕ್ಕೂ ಶಿಕ್ಷಣವೇ ಆಧಾರ ಎಂದು ಅವರು ತಮ್ಮ ಭಾಷಣದಲ್ಲಿ ತಿಳಿಸಿದರು.
ಇಲಾಖೆ ಇದ್ರೆ ಅದು ಶಿಕ್ಷಣ ಇಲಾಖೆ ಅಂತ ಬಹಳ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಶಿಕ್ಷಣ ಇಲಾಖೆಯಿಂದ ಬಹುತೇಕವಾಗಿ ನಾವು ಇಲ್ಲಿರ್ತಕ್ಕಂಥ ಗಣ್ಯರು, ನಾವೇನಾದ್ರು ವೇದಿಕೆ ಮೇಲೆ ಇಲ್ಲಿ ಕೂತಿದ್ದೀವಿ, ಇದಕ್ಕೆ ಮುಖ್ಯ ಕಾರಣ ನಮಗೆ ಪಾಠ ಹೇಳ್ಕೊಟ್ಟಂತ ಗುರುಗಳನ್ನ ಇವತ್ತು ನಾನು ಸ್ಮರಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನೇನಾದ್ರು ಶಾಸಕರಾಗಿದ್ದೀನಿ, ಇಲ್ಲೇನಾದ್ರು ನಾನು ಎರಡು ಮಾತಾಡ್ತಿದ್ದೀನಿ, ಅದಕ್ಕೆ ಮುಖ್ಯ ಕಾರಣ ನಮ್ಮ ಶಿಕ್ಷಕರು ಕಾರಣ ಅಂತ ಕೂಡ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅದೇ ರೀತಿ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲವನ್ನೂ ಕೂಡ ಇವತ್ತು ರಾಜ್ಯದಲ್ಲಿ ನಾವೇನಾದ್ರು ಬಜೆಟ್ ನ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಏನಾದ್ರು ಒಬ್ರು ಪ್ರಧಾನಮಂತ್ರಿ ಆಗಿದ್ದಾರೆ, ಒಬ್ರು ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಅದಕ್ಕೆ ಮುಖ್ಯ ಕಾರಣ ಶಿಕ್ಷಕರು. ಅಲ್ಲಿ ಒಂದು ಅಭಿವೃದ್ಧಿ ಒಂದ್ ಕಡೆ ಆದ್ರೆ ಮಕ್ಕಳಿಗೆ ಉತ್ತಮವಾದಂತ ಶಿಕ್ಷಣ ಸಿಗ್ಬೇಕು ಅಂತ ಕೂಡ ನಾನು ಹೋರಾಟವನ್ನ ನಾನು ಸರ್ಕಾರದಲ್ಲಿ ನಾನು ಮಾಡ್ತೀನಿ. ಮೊದಲನೇ ಬಾರಿಗೆ ನನಗೆ ಮಾತಾಡಕ್ ಬರ್ತಿರ್ಲಿಲ್ಲ. ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಯಿತು. ನಾನು ಮೊದಲನೇ ಕ್ವಶನ್ ಕೇಳಿದ್ದು ಶಿಕ್ಷಣ ಇಲಾಖೆಗೆ. ಅವತ್ತು ನಮ್ಮ ಸ್ಪೀಕರ್ ಆಗಿರ್ತಕ್ಕಂಥ ನಮ್ಮ
ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ CN Raju ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರೆ, ಶ್ರೀ ಹನೂರು ಚೆನ್ನಪ್ಪ ಅವರು ಪ್ರಧಾನ ಭಾಷಣ ಮಾಡಿ ಶಿಕ್ಷಕರ ಪಾತ್ರದ ಮಹತ್ವವನ್ನು ಎತ್ತಿ ಹಿಡಿದರು.
ಸರಗೂರು ಮತ್ತೆ ಎಚ್ ಕೋಟೆ ಎರಡೂ ಕೂಡ ಎರಡೂ ಸಂಘಗಳನ್ನ ವಿಶ್ವಾಸಕ್ಕೆ ತಗೊಂಡು, ನೋಡಪ್ಪ, ಸರ್ಕಾರ ದುಡ್ಡನ್ನ ನನಗೆ ಕೊಡುತ್ತೆ, ನಾನು ಟೀಚರ್ಸ್ ಡೇ ನಾನು 20,000 ಮಾಡ್ತೀನಿ, 2 ಲಕ್ಷ ಮಾಡ್ತೀನಿ, ನಾನು ಮಾಡ್ತೀನಿ ಟೀಚರ್ಸ್ ಡೇ, ನೀವು ಮಾಡೋಂಗಿಲ್ಲ, ನೀವು ಆಹ್ವಾನವಾಗಿ ನೀವು ಬಂದು ಕೂತ್ಕೋಬೇಕಾಗ್ತಾನೆ, ಗೌರವಯುತವಾಗಿ ನಿಮ್ಮನ್ನ ಅವತ್ತು ಗೌರವವಾಗಿ ಬರಮಾಡ್ಕೊಡ್ತೀವಿ, ಒಂದು ಕೆಲಸನ ನಿಮ್ಮ ಕೈಲಿ ಮಾಡ್ಸಲ್ಲ, ಯಾರ ಹತ್ರನೂ ದುಡ್ಡನ್ನು ಕಲೆಕ್ಟ್ ಮಾಡಲ್ಲ ನಾನು ಅಂತ ಹೇಳಿದ್ರು ಸರ್. ಸೊ ಎಲ್ಲ ಸಂಘಟನೆಯವರು ಕೂಡ ಬಹಳ ಹೃದಯಪೂರ್ವಕವಾಗಿ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಅತಿಥಿ ದೈಹಿಕ ಶಿಕ್ಷಕರು ಎಲ್ಲರೂ ಕೂಡ, ಇಲ್ಲ ಸರ್, ನೀವು ಹಿಂದೆ ಮಾಡಿರೋದನ್ನೆಲ್ಲ ನಾವು ಗಮನಿಸಿದ್ದೀವಿ ಸರ್, ನಾನು ಹೇಳಿದೆ ಹಿಂದೆ ಈ ಥರ ಎಲ್ಲ ಕೆಲಸ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬರುತ್ತೆ, ಇದಕ್ಕೆ ಸಹಕಾರ ಕೊಡಿ, ಮುಂದಿನ ಸರಿ ನೀವೇ ಹೇಳ್ತೀರಿ ಅದೇ ಥರ ಮಾಡಬೇಕು ಅಂತ ಹೇಳಿದ್ರು ಸರ್. ಆ ಒಂದು ಎಲ್ಲ ಶಿಕ್ಷಕರ ಸಂಘಟನೆಗಳ ಮತ್ತು ಸಹಕಾರದೊಂದಿಗೆ ಇವತ್ತು ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಸಾಗ್ತಾ ಇದೆ ಸರ್. ಆ ಎಲ್ಲ ಶಿಕ್ಷಕರುಗಳಿಗೆ ನಾನು ಹೃದಯ
ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಿ ಉತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು, ಖಾಸಗಿ ಶಾಲಾ ಶಿಕ್ಷಕರು, ಅತಿಥಿ ಶಿಕ್ಷಕರು, ಸಂಘ ಸಂಸ್ಥೆ ಪ್ರತಿನಿಧಿಗಳು ಭಾಗವಹಿಸಿದ್ದರು.